ಅಧ್ಯಕ್ಷರು ಸುಮೀಣ್ ಶೆಟ್ಟಿ ಬಣ್ಣ ಯಾವುದೇ ಧರ್ಮ ಆಗಲಿ ಒಂದು ಧರ್ಮಕ್ಕೆ ಎಲ್ಲ ಸೀಮಿತ ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲ ಧರ್ಮದವರು ಪ್ರವಾಣ ವಚನ ಮಾಡಿ ಹೋಗ್ತಾರೆ ಇತಿಹಾಸದ ಪುರಾಣ ಅಂದ ಮರಳ ದೇವಸ್ಥಾನಕ್ಕೆ ನಾವು ಹುಟ್ಟಕ್ ಮುಂಚಿನಿಂದ ಇರೋಂತಹ ಬಸವಣ್ಣನ ಇವತ್ತು ಕಿಡಿಗೇಡಿಗಳು ಪಬ್ಲಿಕ್ ಅಲ್ಲಿ ಹೊಡೆದಾಕಿದ್ದಾರೆ ಅದು ತಲೆ ಕಟ್ ಮಾಡಾಕಿದ್ದಾರೆ ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗ್ಬೇಕು ಯಾವ್ಯಾವ ಧರ್ಮದವರಾದೀ ಅವರು ಇಂಥ ಧರ್ಮದವ್ರು ಅಂತಲ್ಲ ಯಾರೇ ಮಾಡಿರಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಆದ ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದೇವೆ ಇಲ್ಲೇ ಇಲ್ಲೇ ಅಂತಲ್ಲ ನಿಮಗೆ ಇನ್ನು ಮುಂಚೆ ಹೇಳಿದ್ದೀನಿ ರಂಗಸ್ಥಳದಲ್ಲಿ ಕೂಡ ನಾನು ಒಂದು ವಿನಾಯಕನ ಕೈಬರಿಬೇಕಂದ್ರೆ ಇವೆಲ್ಲ ಯಾರ್ನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಸಭಾ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು ಕಮಿಷನರ್ ಆಗಿರ್ಬೋದು ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು ಅವರು ಈ ಜವಾಬ್ದಾರಿಯನ್ನ ಮೊದಲು ತಗೋಬೇಕು ಎರಡನೇ ಆದಿತ್ಯ ಪೊಲೀಸ್ನವರು ಎಸ್ ಸಿ ಕ್ಯಾಮ್ರಾಗಳನ್ನೆಲ್ಲ ಚೆಕ್ ಮಾಡಿ ಯಾರೇ ಆಗಲಿ ಅವರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು ಥ್ಯಾಂಕ್ ಯು ವೀರ ಅಂತ ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದೀವಿ ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿರುವ ಡ್ರೈವರ್ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು ಯಾರ ದುಷ್ಕರ್ಮಿಗಳು ರಾತ್ರಿ ಬಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಅದನ್ನ ದೇವಸ್ಥಾನ ಮಾಡಿದ್ದಾರೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಒಂದು ನೂರು ನೂರ ಐವತ್ತು ಇದೆ ನಾವು ಹುಟ್ಟು ಬೆಳೆದೋಗಿನ ನೋಡ್ತಾನೆ ಇದೀವಿ ಅಯ್ಯೋ ಅನ್ಸುತ್ತೆ ಯಾರು ಈ ತರ ಮಾಡಬಾರ್ದು ಯಾರು ಆಟೋ ಸ್ಟ್ಯಾಂಡ್ ಇದೆ ಟೆಂಪೋ ಅವರು ಇದ್ದಾರೆ ಎಲ್ಲರೂ ಇದಾರೆ ಎಲ್ಲಾರು ಅಣ್ಣ ತಮ್ಮಂದ್ರಂಗೆ ಏರಿಯಾದಲ್ಲಿ ಎಲ್ಲ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಚೆನ್ನಾಗೇ ಇದೆ ಯಾರೋ ರಾತ್ರಿ ಬೇಕು ಅಂತ ಮಾಡಿದ್ದಾರೆ ಸರ್ ನಾವು ಅರವತ್ ಎಪ್ಪತ್ತು ವರ್ಷನ ಮಾಡ್ತಾ ಇದ್ವಿ ಇದು ವಂಶಾವತಿ ಬಂದಿರುವಂತ ದೇವಸ್ಥಾನ ನಮ್ಮ ಅಣ್ಣಂದ್ರು ಮಾಡ್ತಾ ಇದ್ರು ಆಮೇಲೆ ನಾನ್ ಬಂದೆ ನಾನ್ ಬಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ ದೇವಸ್ಥಾನಕ್ಕೆ ಸರ್ ಈ ತರ ಆಗಿರೋದಕ್ಕೆ ಅವ್ರಿಗೆ ಶಿಕ್ಷಕ ಹೋಗಬೇಕಾ ಶಿಕ್ಷಕ ಯಾರಾದ್ವಿ ಮಾಡ್ಬಾರ್ದು ಈ ತರ ಕೆಲಸ ಅನುಮಾನ ಇಲ್ಲ ಸರ್ ಕಂಪ್ಲೇಂಟ್ ಕೊಡ್ಬೇಕು ಸರ್ ಎಲ್ಲ ಟ್ರಸ್ಟ್ ಮೆಂಬರ್ಸ್ಗೆಲ್ಲ ಹೇಳಿದೀವಿ ಬರ್ತಾ ಇದೀನಿ ಅಂತ ಹೇಳಿದ್ದಾರೆ ಎಲ್ಲರಿಗೂ ಇಂಟಿಮೇಶನ್ ಕೊಟ್ಟಿದ್ದೀವಿ ನಮ್ಮ ನಮ್ಮ ಕೌನ್ಸಿಲರ್ಗೆ ಆಮೇಲೆ ಇಲ್ಲಿರುವಂತ ನಾಗರಿಕರಿಗೆ ನಮ್ಮ ಯೂತ್ ಅಸೋಸಿಯೇಷನ್ ಅಂತ ಇದಾರೆ ಅನಿಲ್ ಅಂತ ಅವ್ರಿಗೆಲ್ಲ ಹೇಳಿದೀವಿ ಎಲ್ಲರೂ ಬಂದಿದ್ದಾರೆ ವೀರ ರಾಜು ಅಂತ